ಮತ್ತೆ ಮುದ್ದುರಾಮನ ದಶಾವತಾರಗಳು, ಮುದ್ದುರಾಮನ ದಶಾವತಾರಗಳು ಪರಿಚಯ. ಎರಡನೆಯ ಪುಸ್ತಕ ಮುದ್ದುರಾಮನ ಬದುಕು. ಈ ಮುದ್ದುರಾಮನ ಬದುಕಿನಲ್ಲಿ ಇವತ್ತು ನಾವು ಆರನೆಯ ಪ್ರಕರಣದಲ್ಲಿದ್ದೇವೆ. ಆರನೆಯ ಪ್ರಕರಣ ಶಿರೋನಾಮೆ ಮೌಲ್ಯವೆಂದರೆ ಹಿರಿಮೆ. ಮೌಲ್ಯವೆಂದರೆ ಹಿರಿಮೆ. ಕ್ಷಮಿಸಬೇಕು, ನಾನೊಂದು ತಪ್ಪು ಮಾಡಿ, ತಪ್ಪಂದ್ರೆ ತಪ್ಪಲ್ಲ, ಇಲ್ಲಿ ಪರಿವಿಡಿಯಲ್ಲೇ ಸನ್ಮಾನ್ಯ ಶ್ರೀ ಶಿವಪ್ಪನವರು ಏನು ಮಾಡಿದ್ದಾರೆ ಅಂದ್ರೆ, ಈ ಶಿರೋನಾಮೆಗಳವಲ್ಲ, ಆರನೇ ಶಿರೋನಾಮೆ ಮೌಲ್ಯವೆಂದರೆ ಹಿರಿಮೆ, ಅದರ ಕೆಳಗಡೆ ತಾವು ಯಾವ ಯಾವ ವಿಷಯಗಳನ್ನು ಕುರಿತು ಚೌಪದಿಗಳು ಇಲ್ಲಿವೆ. ನೂರ ಹದಿನೇಳು ಚೌಪದಿಗಳು ಇಲ್ಲುಂಟು. ಆ ನೂರ ಹದಿನೇಳು ಚೌಪತಿಗಳು ಯಾವ ಯಾವ ವಿಷಯದಲ್ಲಿದೆ ಎಂಬುದನ್ನು ಬರೆದಿಟ್ಟಿದ್ದಾರೆ. ಒಂದು ಸಣ್ಣ ಶಬ್ದ ಹೈಫನ್ ಸಣ್ಣ ಶಬ್ದ ಹೈಫನ್ ಸಣ್ಣ ಶಬ್ದ. ಮೌಲ್ಯ, ಸರಳತೆ, ಸಜ್ಜನಿಕೆ, ವಿನಯ, ದಯೆ, ಕ್ಷಮೆ, ತಾಳ್ಮೆ, ಸಂಯಮ, ಶಿಸ್ತು, ಕೊಡುಗೆ, ಉದಾರತೆ, ಘನತೆ, ಕೃತಜ್ಞತೆ, ಆತ್ಮಗೌರವ, ಸಂತೃಪ್ತಿ. ನೋಡಿ, ಇಷ್ಟೊಂದು ಕುಳಿತು ಈ ಹನ್ನೊಂದು ನೂರ ಹದಿನೇಳು ಚೌಪದಿಗಳಲ್ಲೇ ಬರೆದು ಇರಿಸಿದ್ದಾರೆ. ಮೌಲ್ಯವೆಂದರೆ ಹಿರಿಮೆ. ಮೌಲ್ಯ ಅಂದರೆ ಏನಪ್ಪ? ಇದು ಸಂಸ್ಕೃತ ಶಬ್ದವೇ, ನಾಮಪದ. ಕಿಮ್ಮತ್ತು, ಬೆಲೆ, ಆದರ್ಶ. ಒಂದು ಆದರ್ಶಗಳನ್ನಿಟ್ಟುವುದಕ್ಕೂ ಮೌಲ್ಯನ ಅಂತಾರೆ. ಮೌಲ್ಯವೆಂದರೆ ಹಿರಿಮೆ ಅಂದ್ರೇನು? ಗೌರವ, ಮೇಲ್ಮೆ, ಹೆಚ್ಚುಗಾರಿಕೆ. ಹೀಗೆ ಮೌಲ್ಯವೆಂದರೆ ಹಿರಿಮೆ. ಈ ವಚನಗಳನ್ನು ನಾನು ವಾಚನ ಮಾಡ್ತಾ ಇದ್ದೇನೆ. ನೂರು ಯೋಜನ ದಾಟಿ ಲಂಕೆ ತಲುಪಿದ ಹನುಮ, ಕೊಟ್ಟ ನುಡಿ ಪಾಲಿಸಿದ ಬಲಿಚಕ್ರವರ್ತಿ, ಧರ್ಮ ಪರಿಪಾಲನೆಗೆ ಹೋದ ಕಾಡಿಗೆ ರಾಮ, ಹಿರಿಯರೆಂದರೆ ಮೌಲ್ಯ ಮುದ್ದು ರಾಮ.
ಆಮೇಲೆ ಬರುತ್ತೆ ನೋಡಿ ಇದರ ನಂತರ ಸರಳತೆ. ಎರಡು ಅದ್ಭುತವಾದ ಚೌಪದಿಗಳು. ಅಹಮಿಕೆಯ ತೀವ್ರತೆಗೆ ಮಣಿಯದಿರು ನರಿಯಂತೆ. ಮೋಸ ಮೋಸಕ್ಕೆ ಹೋಗ್ತದೆ, ಅಹಮಿತ್ತಂದ್ರೆ ಮೋಸ ಹೋಗ್ತದೆ, ಮೋಹ ಬೇಡ. ದರ್ಪ ಸರ್ಪಕ್ಕೆ ನುರಿತ ಗಾರುಡಿಗನಾರು. ಅಬ್ಬ, ಎಲ್ಲಿ ಮುಗ್ಧತೆ ಇದೆಯೋ ಇದೆ ಅಲ್ಲಿ ಸೌಂದರ್ಯ. ಶರಣಾಗು ಸರಳತೆಗೆ ಮುದ್ದು ರಾಮ. ಅದ್ಭುತ. ಇನ್ನೊಂದು ಸರಳತೆಗೆ, ಎನಿತೊಂದು ಸಾಮಗ್ರಿ ಬಾಳಿನಲಿ ಬೇಕಿಲ್ಲ, ಉಪಭೋಗ ಸಂಸ್ಕೃತಿಗೆ ದಾಸರೋ ನಾವು. ಎಷ್ಟು ಸರಳತೆ ನಮದೋ ಅಷ್ಟು ನೆಮ್ಮದಿ ನಮದು. ಸರಳತೆಯೇ ಸುಂದರವೋ ಮುದ್ದು ರಾಮ. ಅದ್ಭುತ. ಸರಳತೆಯೇ ಸುಂದರವೋ ಮುದ್ದು ರಾಮ. ಈಗ ಆಮೇಲೆ ನಮ್ರನಾಗಿರ್ಬೇಕು ಮನುಷ್ಯ, ನಮ್ರನಾಗಿರ್ಬೇಕು. ಅದರದೊಂದು ವಾಚನ. ನಿನ್ನ ಬಳಿ ಅಧಿಕಾರ, ಸುವಿವೇಕ, ಸಾಮರ್ಥ್ಯ, ಸಂಪತ್ತು, ರೂಪ ಇದೆ, ಇನ್ನು ಏನೇನೋ. ಜನಮನದಿ ಕೋರಿಕೆಗೆ ಬಳಸುವೇತಕೆ ಇದನು, ನಮ್ರತೆಯ ನಡೆಲೇಸು ಮುದ್ದು ರಾಮ. ನಮ್ರತೆಯ ನಡೆಲೇಸು ಮುದ್ದು ರಾಮ. ವಿನಯವಂತನಾಗಿರಬೇಕು. ಸಿಕ್ಕಾಪಟ್ಟೆ ಹಾರಾಡ್ಕೋತ, ಒದಾಡ್ಕೋತ, ಜಿಗಿರಾಡ್ಕೋತ ಮಾ ಬದುಕಬಾರ್ದು ಅಂತ ಹೇಳ್ತಾರೆ ಇಲ್ಲಿ. ಎಗರಾಡದಿರು ಸುಮ್ಮನೀ ಅವುಡ ಕಚ್ಚುತ್ತ, ಮುನ್ನುಗ್ಗಿ ಕಿರುಚದಿರು ಕಂಡ ಕಂಡಲ್ಲಿ. ಆದರಿಸು ಯೋಗ್ಯತೆಯ, ಗೌರವಿಸು ಹಿರಿಯತನ. ಅಬ್ಬ, ಗೌರವಿಸು ಹಿರಿತನವ, ವಿನಯ ದೊಡ್ಡದು ಜಗದಿ ಮುದ್ದು ರಾಮ. ವಿನಯ ದೊಡ್ಡದು ಜಗದಿ ಮುದ್ದು ರಾಮ. ಕ್ಷಮೆ, ಕ್ಷಮೆ. ಈ ಮುಂದೆ ಬರೋದು ಚೌಪದಿ ಕ್ಷಮೆದ್ದು. ನಿನ್ನ ಹಿತ ಸೌಭಾಗ್ಯ ಅಭ್ಯುದಯ ಕೆದುರಾದ ಘಟನೆ ಜರಗುವುದೆಷ್ಟೋ ಎನಿತೋ ಸಲ ಇಲ್ಲಿ. ಜೀವನದ ಸಂತಸಕ್ಕೆ ಸೇಡು ಮದ್ದೇನಲ್ಲ, ಕ್ಷಮೆಯಿಂದ ಸಂತೋಷ ಮುದ್ದು ರಾಮ.
ಅದ್ಭುತ ಅಲ್ಲ? ಕ್ಷಮೆಯಿಂದ ಸಂತೋಷ ಮುದ್ದು ರಾಮ. ಶಾಂತಿ, ಶಾಂತಿ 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 ಅಂತೇವಲ್ಲ, ಆ ಶಾಂತಿಯಲ್ಲಿದೆ ನೋಡಿ. ಮನೆ ಮುಂದೆ ಪಾತಿನಲ್ಲಿ ನೀನೆಟ್ಟ ಗಿಡವೊಂದು, ಆಹಾ, ಹೂ ಬಿಟ್ಟು ನಕ್ಕಾಗ ಎಷ್ಟೊಂದು ಹರ್ಷ. ನೋಡಿದವರೆಲ್ಲರಿಗೆ ಚಲುವನೀಯದೆ ಪುಷ್ಪ, ಕೊಡುಗೆಯಲ್ಲಿದೆ ಶಾಂತಿ ಮುದ್ದು ರಾಮ, ಕೊಡುಗೆಯಲ್ಲಿದೆ ಶಾಂತಿ ಮುದ್ದು ರಾಮ. ಸಹಾಯ, ನೆರವನ್ನು ನೀವು ಮರಿಬಾರ್ದು. ಯಾರು ನೆರವು ಮಾಡ್ತಾ ಇದನ್ನ. ಅನ್ನವಿತ್ತವರಾರೋ ಅರಿವನಿತ್ತವರಾರೋ, ನೆನೆ ಅವರ ಗೌರವದಿ ಉಸಿರಿರುವ ತನಕ. ಆಹಾ, ಉಪಕಾರ ಸಂಸ್ಮರಣೆ ನೀತಿ ಮೊದಲನೇ ಪಾಠ, ನೆರವನೀ ಮರೆಯದಿರೋ ಮುದ್ದು ರಾಮ, ನೆರವನೀ ಮರೆಯದಿರೋ ಮುದ್ದು ರಾಮ. ಅದ್ಭುತ ಅದ್ಭುತ. ಆಮೇಲೆ ಮತ್ತೊಂದು ಉಪಕಾರದ ಬಗ್ಗೆ ಇನ್ನೊಂದು ಅದ್ಭುತ, ಸಾಕಷ್ಟವ, ನಾನು ಆರಿಸಿದ್ದು ಕೆಲವೇ ಕೆಲವುಗಳನ್ನು ಮಾತ್ರ. ನೆನೆ ತುತ್ತ ನಿತ್ತವರ, ನೆನೆ ನೆರಳ ತಂದವರ, ನೆನೆ ಅಸನ ಕೊಟ್ಟವರ, ನೆನೆ ಕಲಿಸಿದವರ, ಆಹಾ, ದಯ ತೋರಿದವರ ನೆನೆ, ಆಹ, ನಗೆ ಚೆಲ್ಲಿದವರ ನೆನೆ, ನೆನೆಯೋ ಉಪಕಾರವನು ಮುದ್ದು ರಾಮ. ಏನು ಅದ್ಭುತ ರೀ ರಚನೆ. ನೆನೆಯೋ ಉಪಕಾರವನು ಮುದ್ದು ರಾಮ. ಸಂತುಷ್ಟಿ. ಈ ಒಂದು ಎರಡನೆಯ ಈ ಮೌಲ್ಯವೆಂದರೆ ಹಿರಿಮೆಯ ನನ್ನ ವಾಚನದ ಕೊನೆಯ ಚೌಪದಿ. ಕೋಟಿಗಟ್ಟಲೆ ಆಸ್ತಿ ತರದು ಶಾಂತಿಯ ಮನಕ್ಕೆ, ತೃಪ್ತಿ ಮನೆ ಮಾಡದಿರೆ ಎಷ್ಟಿದ್ದರೇನು, ಚಿತ್ತ ಹದವಿದ್ದರಿದೆ ಸಕಲ ಸಂಪದ ಸುತ್ತ.
ಸಂತುಷ್ಟಿ ಸೌಭಾಗ್ಯ ಮುದ್ದು ರಾಮ, ಸಂತುಷ್ಟಿ ಸೌಭಾಗ್ಯ ಮುದ್ದು ರಾಮ. ತೃಪ್ತನಾಗಿರಬೇಕು, ತೃಪ್ತನಾಗಿರಬೇಕು, ಇದೆಯೋ ಅದರಲ್ಲಿ ತೃಪ್ತಿ ಪಡೆದಿರಬೇಕು ಅನ್ನುವಂಥ ಅದ್ಭುತವಾದ ಸಂದೇಶವನ್ನು ಕೊಡ್ತಾರೆ. ಮತ್ತೆ ನಾಳೆ ಮುದ್ದು ರಾಮ ಮುಂದುವರಿಯುತ್ತಾನೆ. ನಮಸ್ಕಾರ.